ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಮಂಡಪೋಪಾಖ್ಯಾನದಲ್ಲಿ ಸಂದೇಹರಾಷ್ಟ್ರ ವರ್ಣನ ಎಂಬ ಹದಿನೇಳನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಿಂದ ವಸಿಷ್ಠರು ಶ್ರೀರಾಮನಿಗೆ ಬ್ರಹ್ಮವೊಂದೇ ಸತ್ಯ, ಈ ಜಗತ್ತೆಲ್ಲವೂ ಮಿಥ್ಯೆ ಎಂಬುದನ್ನು ಅರಿವು ಮಾಡಿಕೊಡುವ ಸಲುವಾಗಿ ಮಂಡಪೋಪಾಖ್ಯಾನವನ್ನು ಪ್ರಾರಂಭಿಸಿದ್ದಾರೆ. ಮಂಡಪೋಪಾಖ್ಯಾನದಲ್ಲಿ ಸಕಲ ಸದ್ಗುಣ ಸಂಪನ್ನನಾದ ಪದ್ಮರಾಜನು ಆತನ ಪತ್ನಿಯಾದ ವಿಲಾಸಿಯೂ ಆದ ಲೀಲೆ ಎಂಬ ಆತನ ರಾಜಪತ್ನಿಯು ಹಾಸ ವಿಲಾಸಗಳಲ್ಲಿ ಮಗ್ನರಾಗಿದ್ದಾಗ ಈ ಸುಖವನ್ನು ಚಿರಕಾಲ ಪಡೆಯಬೇಕು ಎಂದು ರಾಣಿಯು ಎಲ್ಲ ರೀತಿಯ ವ್ರತೋಪವಾಸಗಳಲ್ಲಿ ತೊಡಗಿಕೊಳ್ಳುತ್ತಾಳೆ. ಆದರೆ ಮರಣ ಅನಿವಾರ್ಯ ಎಂದು ಅರಿವಾದಾಗ ಸರಸ್ವತಿಯನ್ನು ಆರಾಧಿಸಿ ತನ್ನ ಪತಿಯು ಮರಣ ಹೊಂದಿದರೂ ಆತನ ಜೀವವು ತನ್ನ ಅಂತಃಪುರವನ್ನು ಬಿಟ್ಟು ಹೋಗದಂತಿರಬೇಕು ಎಂಬ ವರವನ್ನು ಪಡೆಯುತ್ತಾಳೆ. ಆದರೆ ಕಾಲಾಂತರದಲ್ಲಿ ಪದ್ಮರಾಜನು ಮರಣ ಹೊಂದುತ್ತಾನೆ. ಆಗ ಲೀಲೆಯು ಆಸರೆ ಕಳೆದುಕೊಂಡ ಬಳ್ಳಿಯಂತೆ ಒಣಗಿ ಹೋಗುತ್ತಾಳೆ. ಆ ಸಂದರ್ಭದಲ್ಲಿ ಸರಸ್ವತಿಯು ಆಕೆಯ ಬಳಿಗೆ ಬಂದು ಅನುಗ್ರಹಿಸುತ್ತಾಳೆ. ಸರಸ್ವತಿಯು ಹೇಳುತ್ತಾಳೆ, ಶವವಾಗಿರುವ ನಿನ್ನ ಪತಿಯನ್ನು ಎಲೆ ವತ್ಸೆ ಹೂವಿನ ರಾಶಿಯಲ್ಲಿ ಮುಚ್ಚಿಡು, ಮತ್ತೆ ನಿನಗೆ ಗಂಡ ನಿನ್ನ ಗಂಡನು ದೊರೆಯುವನು. ಈ ಶವಕ್ಕೆ ಮುಚ್ಚಿದ ಹೂವುಗಳು ಬಾಡುವುದಿಲ್ಲ, ಈ ದೇಹವು ಕೆಡುವುದಿಲ್ಲ, ಮತ್ತೆ ಬದುಕಿ ನಿನ್ನ ಗಂಡನಾಗುವನು. ಈ ದೇಹದಲ್ಲಿದ್ದ ಆಕಾಶದಂತೆ ಶುದ್ಧವಾಗಿ ಜೀವವು ನಿನ್ನ ಈ ಅಂತಃಪುರದಿಂದ ಹೊರಕ್ಕೆ ಹೋಗುವುದಿಲ್ಲ. ಸರಸ್ವತಿಯು ಆಡಿದ ಈ ಮಾತನ್ನು ದುಂಬಿಯಂತೆ ಕಪ್ಪಾದ ಕಣ್ಣಾಲಿಯುಳ್ಳ ಲೀಲೆಯು ಬಂಧುಗಳೊಡನೆ ಕೇಳಿ ಹೊಸದಾಗಿ ನೀರು ಬರಲು ಸಂತೋಷಪಡುವ ತಾವರೆಯ ಕೆರೆಯಂತೆ ಸಮಾಧಾನವನ್ನು ಪಡೆದಳು. ಹೂವಿನ ರಾಶಿಯಲ್ಲಿ ಪತಿದೇಹವನ್ನು ಮುಚ್ಚಿಟ್ಟು ನಿಧಿಯನ್ನು ಕಂಡ ದರಿದ್ರೆಯಂತೆ ಸಮಾಧಾನವನ್ನು ಹೊಂದಿದಳು. ಅದೇ ದಿನ ಅರ್ಧರಾತ್ರಿಯಲ್ಲಿ ಆ ಅಂತಃಪುರದಲ್ಲಿ ಪರಿಜನರೆಲ್ಲರೂ ನಿದ್ದೆಯಿಂದ ಮೈಮರೆತಿರುವಾಗ ದುಃಖಿನಿಯಾದ ಲೀಲೆಯು ಶುದ್ಧ ಮನಸ್ಸಿನಿಂದ ಭಗವತಿಯಾದ ಜ್ಞಪ್ತಿ ದೇವಿಯನ್ನು ಧ್ಯಾನಿಸಿ ಕರೆದಳು. ಆಕೆಯು ಬಂದು ಹೀಗೆ ಹೇಳಿದಳು, ವತ್ಸೆ, ನನ್ನನ್ನೇಕೆ ಸ್ಮರಿಸಿದೆ? ಏಕೆ ಹೀಗೆ ದುಃಖಿತೆಯಾಗಿರುವೆ? ಸಂಸಾರ ಭ್ರಾಂತಿಗಳು ಮರೀಚಿಕೆಗಳ ನೀರಿನಂತೆ ಕಾಣಿಸುವವು ಎಂದು ಹೇಳುತ್ತಾಳೆ. ಆಗ ಲೀಲೆಯು ಹೇಳಿದಳು, ನನ್ನ ಗಂಡನು ಎಲ್ಲಿರುವನು? ಏನು ಮಾಡುತ್ತಿರುವನು? ಹೇಗಿರುವನು? ನಾನೊಬ್ಬಳೇ ಬದುಕಿರಲಾರೆನು. ನೀನು ನನ್ನನ್ನು ಅವನ ಬಳಿಗೆ ಕರೆದುಕೊಂಡು ಹೋಗು. ಆಗ ಶ್ರೀದೇವಿಯು ಹೇಳುವಳು, ಎಲೆ ಸುಮುಖಿಯೇ, ಚಿತ್ತಾಕಾಶ ಚಿದಾಕಾಶ ಭೂತ ಆಕಾಶ ಚಿತ್ತಾಕಾಶ, ಚಿದಾಕಾಶ ಮತ್ತು ಆಕಾಶ ಅಥವಾ ಭೂತ ಎಂದು, ಅಂದರೆ ಪಂಚಭೂತಗಳಲ್ಲಿ ಒಂದಾದ ಆಕಾಶ ಎಂದು ಮೂರು ಆಕಾಶಗಳು. ಅದರಲ್ಲಿ ಚಿದಾಕಾಶವು ಮಿಕ್ಕೆರಡಕ್ಕಿಂತ ಶೂನ್ಯವೆಂದು ತಿಳಿ. ಆ ನಿನ್ನ ಈ ನಿನ್ನ ಗಂಡನು, ಈ ನಿನ್ನ ಗಂಡನಾಗಿದ್ದ ಜೀವನು ಚಿದಾಕಾಶ ಕೋಶ ರೂಪನಾಗಿ ಚಿದಾಕಾಶದಲ್ಲಿ ತಾನು ಪ್ರತ್ಯೇಕವೆಂಬ ಭಾವನೆಯಿಂದ ತಾನು ಪ್ರತ್ಯೇಕವಾಗಿಲ್ಲದಿದ್ದರೂ ಪ್ರತ್ಯೇಕನಂತೆ ತೋರುವನು, ಪ್ರತ್ಯೇಕನಂತೆ ವರ್ತಿಸುತ್ತಿರುವನು. ಎಲೆ ವರವರ್ಣಿನಿ, ಒಂದು ಪ್ರದೇಶವನ್ನು ಬಿಟ್ಟು ಮತ್ತೊಂದು ಪ್ರದೇಶವನ್ನು ಸಂವಿತ್ತು ಸೇರುವಾಗ ಆ ಎರಡೂ ಪ್ರದೇಶಗಳ ನಡುವಿರುವುದು ಯಾವುದೋ ಆ ಶೂನ್ಯವನ್ನು ಚಿದಾಕಾಶವೆಂದು ತಿಳಿ. ಆ ಶೂನ್ಯದಲ್ಲಿ ಸರ್ವ ಸಂಕಲ್ಪಗಳು ನಿರಸ್ತವಾಗುವ ಸ್ಥಿತಿಯನ್ನು ಹೊಂದಬಲ್ಲೆಯಾದರೆ ಸರ್ವಾತ್ಮಕವಾದ ತತ್ವದ ಪರಮ ಪದವನ್ನು ನಿಸ್ಸಂಶಯವಾಗಿ ನೀನು ಪಡೆಯುವೆ. ಜಗತ್ತು ಅತ್ಯಂತಾಭಾವವು, ಜಗತ್ತೆಂಬುದು ಶೂನ್ಯ, ಯಾವುದೂ ಇಲ್ಲ ಎಂಬುದನ್ನು ಸರಿಯಾಗಿ ತಿಳಿದುಕೊಂಡು ಅನುಭವಕ್ಕೆ ತಂದುಕೊಳ್ಳುವುದರಿಂದ ಈ ಸ್ಥಿತಿಯು ಬರುವುದು. ಬೇರೆ ಯಾವ ರೀತಿಯಿಂದಲೂ ಇದನ್ನು ಪಡೆಯುವುದಕ್ಕೆ ಆಗುವುದಿಲ್ಲ. ಆದರೆ ಸುಂದರಿ, ನೀನು ನನ್ನ ವರದಿಂದ ಈಗ ಅದನ್ನು ಪಡೆಯುವೆ. ವಸಿಷ್ಠರು ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ, ಆ ದೇವಿಯು ಹೀಗೆ ಹೇಳಿ ತನ್ನ ದಿವ್ಯವಾದ ಆತ್ಮಪದಕ್ಕೆ ಲೀಲೆಯನ್ನು ಕರೆದೊಯ್ದಳು. ಲೀಲೆಯು ಲೀಲೆಯಿಂದ ನಿರ್ವಿಕಲ್ಪ ಸಮಾಧಿಯನ್ನು ಹೊಂದಿದಳು. ಅಂತಃಕರಣ ರೂಪವಾದ ಪಂಜರವನ್ನುಳ್ಳ ಹಕ್ಕಿಯು ಗೂಡನ್ನು ಬಿಟ್ಟು ಆಕಾಶಕ್ಕೆ ಹಾರುವಂತೆ ತನ್ನ ದೇಹವನ್ನು ಒಂದು ನಿಮಿಷದೊಳಗಾಗಿ ಬಿಟ್ಟಳು. ಸ್ವಸ್ಥಳಾಗಿಯೇ, ಅಂದರೆ ಪದ ತ ಸ್ವಸ್ಥಳಾಗಿಯೇ ಇದ್ದು ಅಲ್ಲಿಯೇ ಆ ಆಲಯಾಕಾಶದಲ್ಲಿಯೇ ಬಹುರಾಜಮಂಡಿತವಾದ ಆಸ್ಥಾನದಲ್ಲಿ ಇರುವ ತನ್ನ ಗಂಡನನ್ನು ಕಂಡಳು. ಆ ರಾಜನು ಸಿಂಹಾಸನದಲ್ಲಿ ಕುಳಿತಿದ್ದನು. ನಿನಗೆ ಜಯವಾಗಲಿ, ಚಿರಂಜೀವಿಯಾಗು ಎಂದು ಹೊಗಳಿಸಿಕೊಳ್ಳುತ್ತಾ ಆ ದೇಶದ ರಾಜಕಾರ್ಯಗಳನ್ನು ಮಾಡುತ್ತಿದ್ದನು. ಆತನ ರಾಜಗೃಹವು ಪತಾಕೆಗಳಿಂದಲೂ ತೋರಣವಾಗಿ ಕಟ್ಟಿದ ಹೂಗೊಂಚಲುಗಳಿಂದಲೂ ಶೋಭಿಸುವ ರಾಜಧಾನಿಯಲ್ಲಿತ್ತು. ಆ ಅರಮನೆಯ ಪೂರ್ವ ದ್ವಾರದಲ್ಲಿ ಅಸಂಖ್ಯ ಮುನಿ ವಿಪ್ರ ಋಷಿಮಂಡಲಗಳಿದ್ದವು. ದಕ್ಷಿಣ ದ್ವಾರದಲ್ಲಿ ರಾಜರಾಜೇಶ್ವರ ಮಂಡಲವು, ಪಶ್ಚಿಮ ದ್ವಾರದಲ್ಲಿ ಲಲನಾ ಮಂಡಲವು, ಉತ್ತರ ದ್ವಾರದಲ್ಲಿ ಅಸಂಖ್ಯವಾದ ಚತುರಂಗ ಬಲವೂ ಇದ್ದವು. ಒಬ್ಬ ಭೃತ್ಯನು ದಕ್ಷಿಣಾಪಥದಲ್ಲಿ ನಡೆಯುತ್ತಿರುವ ಯುದ್ಧದ ವಿಷಯವನ್ನು ಹೇಳುತ್ತಿದ್ದನು. ಕರ್ನಾಟದರಸು ಪೂರ್ವ ದೇಶವನ್ನು ಆಕ್ರಮಿಸಿದುದನ್ನು, ಸುರಾಷ್ಟ್ರದ ಅಧಿಪತಿಯು ಉತ್ತರಾಪಥವನ್ನೆಲ್ಲ ಆಕ್ರಮಿಸಿದ್ದ ಮ್ಲೇಚ್ಛರನ್ನು ಗೆದ್ದುದನ್ನು, ಮಾಳದೇಶದ ಅಧಿಪತಿಯು ಪಾಶ್ಚಾತ್ಯ ದೇಶವನ್ನೆಲ್ಲ ಆಕ್ರಮಿಸಿರುವುದನ್ನು, ದಕ್ಷಿಣ ಸಮುದ್ರದ ತಟದಿಂದ ಬಂದಿರುವ ಲಂಕಾದೂತನ ವಿನೋದವನ್ನು, ಪೂರ್ವ ಸಮುದ್ರದ ತೀರದಲ್ಲಿರುವ ಸಮುದ್ರ ಮಹೇಂದ್ರ ಪರ್ವತದ ಸಿದ್ಧರು ಹೇಳುತ್ತಿರುವ ಗಂಗಾವೃತ್ತಾಂತವನ್ನು, ಉತ್ತರ ಸಮುದ್ರದ ಬಳಿಯಿಂದ ಬಂದಿರುವ ದೂತನು ಗುಹ್ಯಕರನ್ನು ವರ್ಣಿಸುತ್ತಿರುವುದನ್ನು, ಪಶ್ಚಿಮ ಸಮುದ್ರದಿಂದ ಬಂದವರು ಅಸ್ತಮಯವನ್ನು ಕುರಿತು ವರ್ಣಿಸುತ್ತಿರುವುದನ್ನು, ಅಸಂಖ್ಯವಾಗಿರುವ ಭೂಪಾಲರ ಕಾಂತಿಗಳಿಂದ ತುಂಬಿರುವ ಸಭಾಂಗಣವನ್ನು ಆ ಲೀಲೆಯು ನೋಡಿದಳು. ಯಜ್ಞಮಂಟಪದಲ್ಲಿ ವೇದಪಾಠ ಮಾಡುತ್ತಿರುವ ವಿಪ್ರರ ಧ್ವನಿಯು ತೂರ್ಯದ ಉಚ್ಚ ಧ್ವನಿಯನ್ನು ಮೀರುತ್ತಿರುವುದನ್ನು, ವಂದಿಗಳ ಕೋಲಾಹಲವನ್ನು ಕೇಳಿ ಉಲ್ಲಾಸದಿಂದ ಪ್ರತಿಧ್ವನಿ ಮಾಡುತ್ತಿರುವ ಕಾಡಾನೆಗಳನ್ನು, ಆಕಾಶವೆಲ್ಲ ತುಂಬಿ ಮೊರೆಯುತ್ತಿರುವ ಆ ಗೀತವಾದ್ಯ ಧ್ವನಿಗಳನ್ನು, ಹಯ ಹಸ್ತಿ ರಥ ವಿರಾಜಗಳ ಓಡಾಟದಿಂದ ಎದ್ದು ಧೂ ಎದ್ದ ಧೂಳು ಮೇಘವಾಗಿ ಆಕಾಶವನ್ನು ಮುಚ್ಚುತ್ತಿರುವುದನ್ನು, ಹೂವು ಕರ್ಪೂರ ಧೂಪಗಳ ಸುಗಂಧವು ಪರ್ವತದಂತಹ ಅರಮನೆಗಳನ್ನೆಲ್ಲ ವ್ಯಾಪಿಸುತ್ತಿರುವುದನ್ನು ಆ ಲೀಲೆಯು ಕಂಡಳು. ಅಲ್ಲಿ ದೊರೆಯು ರಾಜ್ಯ ರಾಜ್ಯಕ್ಕೂ ಅನ್ವಯಿಸುವ ಶಾಸನಗಳನ್ನು ಮಾಡುತ್ತಿದ್ದನು. ತನ್ನ ಯಶಸ್ಸೆಂಬ ಬಿಳಿಯ ಮೋಡವು ಸಕಲ ಆಕಾಶವನ್ನು ವ್ಯಾಪಿಸಿರಲು ಸೂರ್ಯನನ್ನು ಸೋಲಿಸುವ ತನ್ನ ಪ್ರತಾಪದಿಂದ ದಿಕ್ಕು ದಿಕ್ಕುಗಳೆಲ್ಲವೂ ಸ್ತಂಭಿತಗಳಾಗಿರಲು ಬೆಟ್ಟದಂತಹ ಭಾರಿಯ ಕಾರ್ಯಗಳನ್ನು ಮಾಡುವುದಕ್ಕೆ ಸಿದ್ಧನಾಗಿ ಕುಳಿತಿರುವ ಆ ರಾಜನನ್ನು ಲೀಲೆಯು ಕಂಡಳು. ಆತನು ಸ್ಥಪತಿಗಳನ್ನು ನಗರ ನಿರ್ಮಾಣಕ್ಕೆ ನಿಯೋಗಿಸುತ್ತಿದ್ದನು. ಆ ಲೀಲೆಯು ಹಿಮವು ಆಕಾಶವನ್ನು ಪ್ರವೇಶಿಸುವಂತೆ ವ್ಯೋಮಮಯವಾದ ಆ ರಾಜಸಭೆಯನ್ನು ವ್ಯೋಮಮಯಿಯಾದ ತಾನು ಪ್ರವೇಶಿಸಿದಳು. ರಾಜಸಭೆಯ ಎದುರಿನಲ್ಲಿಯೇ ಲೀಲೆಯು ತಿರುಗುತ್ತಿದ್ದರೂ ಯಾರೂ ನೋಡಲಿಲ್ಲ. ಸಂಕಲ್ಪರಚಿತಳಾದ ಕಾಮಿನಿಯನ್ನು ಯಾವ ಪುರುಷನು ತಾನೇ ನೋಡಬಲ್ಲನು? ಒಬ್ಬನ ಸಂಕಲ್ಪದಲ್ಲಿ ರಚಿತವಾಗಿರುವ ನಗರಿಯನ್ನು ಇನ್ನೊಬ್ಬನು ಎಂತು ಕಾಣಲಾರನೋ ಹಾಗೆಯೇ ಅವಳು, ಅಂದರೆ ಆ ಲೀಲೆಯು ಎದುರಿಗೇ ತಿರುಗುತ್ತಿದ್ದರೂ ಯಾರೂ ಕಾಣಲಿಲ್ಲ. ಆ ಸಭೆಯಲ್ಲಿ ಇದ್ದವರೆಲ್ಲರೂ ಹಿಂದೆ ಪದ್ಮರಾಜನ ಸಭೆಯಲ್ಲಿ ಇದ್ದವರೇ. ಅವರೆಲ್ಲರೂ ತಮ್ಮ ಅರಸರೊಡನೆ ಆ ನಗರದಿಂದ ಈ ನಗರಕ್ಕೆ ಬಂದರೋ, ಯಾವಾಗ ಆ ನಗರದಿಂದ ಈ ನಗರಕ್ಕೆ ಬಂದರೋ ಎಂಬಂತಿದ್ದುದನ್ನು ಅವಳು ನೋಡಿದಳು. ನಮ್ಮವು ತಮ್ಮ ಊರಿನವರೇ ಎಲ್ಲರೂ, ಬಾಲಕರೂ ಅಲ್ಲಿಯವರೇ, ಬಾಲಕಿಯರು ಮಂತ್ರಿಗಳೂ ಕೂಡ ಅಲ್ಲಿಯವರೇ, ಸಾಮಂತರು, ಆಸ್ಥಾನದ ಪಂಡಿತರು, ನಮ್ರ ಸಚಿವರು, ಭೃತ್ಯರು ಎಲ್ಲರೂ ಹಾಗೆಯೇ ಇದ್ದರು. ಅವರ ಜೊತೆಗೆ ಅನ್ಯರು, ಲೀಲೆಯು ಹಿಂದೆ ನೋಡದಿದ್ದವರು ಆದ ಪಂಡಿತರು, ಸುಹೃತ್ತುಗಳು, ವ್ಯವಹಾರಿಗಳು, ಪೌರರೂ ಇದ್ದರು. ದಿವಸದಲ್ಲಿ ಮಧ್ಯಾಹ್ನವಾಗಲು ಎಲ್ಲೆಲ್ಲೂ ಬಲು ಸೆಖೆಯಾಯಿತು. ಅಂತರಿಕ್ಷದಲ್ಲಿ ಚಂದ್ರ ಸೂರ್ಯರು ಎದ್ದರು, ಅಲ್ಲಿ ಮೋಡಗಳು ಎದ್ದವು, ಗಾಳಿಯು ಬಿಸ್ಸೆಂದು ಬೀಸುತ್ತಿತ್ತು. ಮರಗಳು, ನದಿಗಳು, ಶೈಲಗಳು, ಪುರಪಟ್ಟಣಗಳು, ಕಾಡುಗಳು, ಗ್ರಾಮಗಳು ಎಲ್ಲವೂ ಇದ್ದವು. ಪದ್ಮಭೂಪಾಲನು ಹಿಂದಿನ ಮುಪ್ಪಿಲ್ಲದೆ ಹದಿನಾರು ವರ್ಷದವನಾಗಿದ್ದನು. ದೇಶದ ಜನರೆಲ್ಲರೂ ಗ್ರಾಮವಾಸಿಗಳು ಸಹ ಅಲ್ಲಿದ್ದರು. ಅವರೆಲ್ಲರನ್ನೂ ನೋಡಿ, ಏನಿದು, ಪ್ರಜೆಗಳೆಲ್ಲರೂ ಮೃತರಾದರೆ ಎಂದು ಆಕೆಯು ಚಿಂತಾಪರವಶಳಾದಳು. ಮತ್ತೆ ಜ್ಞಪ್ತಿದೇವಿಯು ಎಚ್ಚರಗೊಳಿಸಲು ಮೊದಲಿನ ಅಂತಃಪುರಕ್ಕೆ ಬಂದಳು. ಮತ್ತೆ ಆ ಕೂಡಲೇ ಅರ್ಧರಾತ್ರಿಯೇ ಆಗಿರುವುದು, ಎಲ್ಲರೂ ಅಲ್ಲಿಯೇ ಇರುವುದು, ಅಂದರೆ ಆಕೆಯ ಅಂತಃಪುರದ ಸುತ್ತಮುತ್ತಲ ಆ ರಾಜ್ಯದಲ್ಲಿಯೇ ಅಲ್ಲಿಯೇ ಇರುವುದು ಅವಳಿಗೆ ಕಾಣಿಸಿತು. ಅಂದರೆ ಆಕೆ ವ್ಯೋಮರೂಪಳಾಗಿ ಆ ಪದ್ಮರಾಜನ ಆಸ್ಥಾನಕ್ಕೆ ಹೋಗಿದ್ದಾಗಲೂ ಅಲ್ಲಿದ್ದರು. ಈಗ ಆಕೆ ಎಚ್ಚರಗೊಂಡು ಹಿಂದಕ್ಕೆ ಹಿಂತಿರುಗಿ ತನ್ನ ಅಂತಃಪುರಕ್ಕೆ ಬಂದಾಗಲೂ ಅವರೆಲ್ಲರೂ ಕೂಡ ಅಲ್ಲಿಯೇ ಅದೇ ರಾಜ್ಯದಲ್ಲೇ ಇರುವರು. ಆಗ ಅವಳು ನಿದ್ದೆಯಲ್ಲಿದ್ದ ಸಖೀ ಜನರನ್ನು ಎಬ್ಬಿಸಿ, ನನಗೆ ಬಹಳ ದುಃಖವಾಗುತ್ತಿದೆ, ಆಸ್ಥಾನಕ್ಕೆ ಹೋಗೋಣ, ನನ್ನ ಗಂಡನ ಸಿಂಹಾಸನದ ಮಗ್ಗುಲಲ್ಲಿ ನಿಂತು ರಾಜಸಭೆಯ ಸಭ್ಯರನ್ನೆಲ್ಲ ನೋಡಿದರೇನೆ ನಾನು ಬದುಕುವುದು ಎಂದಳು. ಆಗ ರಾಜಪರಿವಾರವೆಲ್ಲವೂ ಹಾಗೆಯೇ ಆಗಲೆಂದು ನಿದ್ದೆ ಬಿಟ್ಟಿದ್ದು ತನ್ನ ತನ್ನ ಕಾರ್ಯದಲ್ಲಿ ಪ್ರವೃತ್ತವಾಯಿತು. ಕಟ್ಟಿಗೆಯವರ ಗುಂಪುಗಳು ಲೋಕದ ವ್ಯವಹಾರವನ್ನು ಆರಂಭಿಸಲು ಹೊರಡುವ ಸೂರ್ಯನ ಕಿರಣಗಳಂತೆ ಪೌರರನ್ನು ರಾಜ್ಯ ರಾಜಸಭೆಯ ಸಭ್ಯರನ್ನು ಕರೆತರಲು ಆ ಅಂದರೆ ಸೇವಕರ ಗುಂಪುಗಳು ಹೊರಟರು. ಶರತ್ಕಾಲವು ವರ್ಷಾಕಾಲದ ಮೋಡಗಳಿಂದ ಮಲಿನವಾಗಿರುವ ಆಕಾಶವನ್ನು ನಿರ್ಮಲ ಮಾಡುವಂತೆ ಆಸ್ಥಾನ ಮಂಟಪವೆಲ್ಲವನ್ನು ಭೃತ್ಯರು ಸಿಂಗರಿಸಿದರು. ಅಲ್ಲಿ ಹೊತ್ತಿಸಿದ ದೀಪಗಳು ಅಲ್ಲಿದ್ದ ಕತ್ತಲನ್ನೆಲ್ಲ ಕುಡಿದುಬಿಟ್ಟು ಈ ಆಶ್ಚರ್ಯವನ್ನು ನೋಡಬಂದಿರುವ ನಕ್ಷತ್ರ ಪಂಕ್ತಿಗಳು ಎಂಬಂತೆ ಶೋಭಿಸಿದವು. ಪ್ರಳಯ ಕಾಲದಲ್ಲಿ ಒಣಗಿ ಹೋಗಿದ್ದ ಸಮುದ್ರ ಕೂಪಗಳನ್ನು ಸೃಷ್ಟಿಪೂರ್ವ ಕಾಲದಲ್ಲಿ ನೀರು ತುಂಬುವಂತೆ ಜನರು ಗುಂಪು ಗುಂಪಾಗಿ ಬಂದು ರಾಜಾಂಗಣವನ್ನು ತುಂಬಿದರು. ಮಂತ್ರಿ ಸಾಮಂತರೆಲ್ಲರೂ ಮತ್ತೆ ಲೋಕತ್ರಯದ ಸೃಷ್ಟಿಯಾಗಲು ಲೋಕಪಾಲರು ಬಂದು ಸ್ವಸ್ಥಾನಗಳನ್ನು ಸೇರುವಂತೆ ಅವರೆಲ್ಲರೂ ಬಂದು ತಮ್ಮ ತಮ್ಮ ಸ್ಥಾನಗಳಲ್ಲಿ ಮಂಡಿಸಿದರು. ಕರ್ಪೂರದ ಘನವಾಸನೆಯಿಂದ ತಂಪಾಗಿ ಅರಳಿದ ಹೂಗಳ ಸುವಾಸನೆಯಿಂದ ಪ್ರಿಯವಾದ ಗಾಳಿಗಳು ಬೀಸಿದವು. ಬಿಳಿ ಉಡುಪುಟ್ಟ ಪ್ರತಿಹಾರಿಗಳು ಋಷ್ಯಮೂಕಕ್ಕೆ, ಅಂದರೆ ಮಗನಾದ ಸುಗ್ರೀವನನ್ನು ಅನುಗ್ರಹಿಸಲು ಋಷ್ಯಮೂಕಕ್ಕೆ ಇಳಿದು ಬಂದ ಸೂರ್ಯನ ತಾಪದಿಂದ ಬಳಲಿದ ಮೋಡಗಳು ಬೆಟ್ಟಗಳಲ್ಲಿ ಬಂದು ನಿಂತವೋ ಎಂಬಂತೆ ಕೊನೆಗಳಲ್ಲಿ ನಿಂತರು. ಆ ಪ್ರತಿಹಾರಿಗಳು ಸಭೆಯ ಕೊನೆಯ ಭಾಗದಲ್ಲಿ ನಿಂತರು. ತಮ್ಮ ಪ್ರಕಾಶದಿಂದ ತಮೋರಾಶಿಗಳನ್ನೆಲ್ಲ ಕುಡಿದಿದ್ದ ನಕ್ಷತ್ರಗಳನ್ನು ಚಂಡಮಾರುತನು ಉದುರಿಸುತ್ತಿರುವನೋ ಎಂಬಂತೆ ಎರಚಿದ ಹೂವುಗಳು ಉದುರಿಸುತ್ತಿದ್ದವು. ಪದ್ಮಮಹೀಪಾಲನ ಅನುಯಾಯಿಗಳು ಚೆನ್ನಾಗಿ ಅರಳಿರುವ ಕಮಲಗಳಿಂದ ತುಂಬಿರುವ ಸರೋವರಕ್ಕೆ ಹಂಸಗಳು ಬರುವಂತೆ ಬಂದು ಆಸ್ಥಾನವನ್ನು ತುಂಬಿದರು. ಸಿಂಹಾಸನದ ಮಗ್ಗುಲಲ್ಲಿರುವ ಚಿನ್ನದ ಹೊಸ ಚಿತ್ರಾಸನದಲ್ಲಿ ಮನ್ಮಥನ ಮನಸ್ಸಿನಲ್ಲಿ ಕುಳಿತ ಲೀಲೆ ಎಂಬಂತೆ ಲೀಲಾದೇವಿಯು ಕುಳಿತಳು. ಸಾಮಂತರು, ಗುರುಗಳು, ಆರ್ಯರು, ಸ್ನೇಹಿತರು, ಸಭ್ಯರು, ಸಂಬಂಧಿಗಳು, ಬಾಂಧವರು ಎಲ್ಲರೂ ಮೊದಲಿನಂತೆಯೇ ಇರುವುದನ್ನು ಕಂಡಳು. ಎಲ್ಲವೂ ಮೊದಲಿನಂತೆಯೇ ಇರುವುದನ್ನು ಕಂಡು ಅವಳು ಪರಮ ಸಂತೋಷವನ್ನು ಪಡೆದಳು. ಪದ್ಮನೃಪಾಲನ ರಾಷ್ಟ್ರದ ಜನವೆಲ್ಲವೂ ಜೀವಂತವಾಗಿ ಕಾಂತಿಯಿಂದ ಕೂಡಿದ ಚಂದ್ರನಂತೆಯೇ ಇತ್ತು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಸಂದೇಹ ರಾಷ್ಟ್ರ ವರ್ಣನೆ ಎಂಬ ಹದಿನೇಳನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.